ಈಗ ನಾಷ್ಟ ಮಾಡಿ ಕುತ್ಕೊಂಡಿದ್ದೀನಿ. ಚಿಕ್ಕದಾಗಿ ಒಂದು ಗಾದೆ ನೆನಪಾಯ್ತು. ಗಾದೆನೋ ಇಲ್ಲ ದೊಡ್ಡವ್ರು ಹೇಳಿದ ಮಾತು ಅನ್ಕೊಳ್ಳಿ. ದೊಡ್ಡವರು ಏನು ಹೇಳ್ತಾರೆ ಗೊತ್ತಾ? ಊಟ ಮಾಡ್ತಾ ಇರ್ತೀನಿ ನೀನು, ಏನೋ ಸ್ವಲ್ಪ ಹೊರಗಡೆ ಕೆಲಸ ಇರುತ್ತೆ, ಹೋಗ್ಬೇಕು ಅಂತ ಸ್ವಲ್ಪ ಬೇಗ ಬೇಗ ಮಾಡ್ಕೊಂತಿರ್ತೀಯ, ಆಯ್ತಾ? ಅದಕ್ಕೆ ದೊಡ್ಡವ್ರು ನಿಮ್ಮ ಮನೆ ದೊಡ್ಡವ್ರು ಬಂದು ಹೇಳ್ತಾರೆ ಒಬ್ರು, ಯಾಕೆ ಮಗ ಅಷ್ಟು ಬೇಗ ಊಟ ಮಾಡ್ತೀಯ, ನಿಧಾನಕ್ಕೆ ತಿನ್ಬಿಟ್ಟು ಹೋಗು ಅಂತ ಹೇಳ್ತಾರೆ. ಇಲ್ಲಪ್ಪ ಅರ್ಜೆಂಟಾಗಿ ಕೆಲಸ ಇದೆ ಅಂತ ಇವ್ರು ಹೇಳ್ತಾರೆ, ಯಾರು ಊಟ ಮಾಡ್ತಿರೋರು. ಸರಿ ಅಪ್ಪ, ಇಲ್ಲ ನಿಧಾನಕ್ಕೆ ಊಟ ಮಾಡು ಅಂತ ಅವ್ರು ದೊಡ್ಡವ್ರು ಹೇಳ್ತಾರ. ಸರಿ ಅಂತ ಇವನು ಬೇಗ ಊಟ ಮಾಡ್ಬಿಟ್ಟು ಹೋಗ್ಬಿಡ್ತಾನೆ ಅವತ್ತು. ಮಾರನೇ ದಿನ ಬರ್ತಾನೆ. ಮಾರನೇ ದಿನ ಬರ್ತಾನೆ, ನಾರ್ಮಲ್ ಅದೇ ಊಟ ಮಾಡಕ್ ಕುತ್ಕೊಂತಾನೆ, ಊಟ ಮಾಡ್ತಾ ಇರ್ತಾನೆ. ಸಡನ್ ಆಗಿ ಮತ್ತೆ ಅವ್ರ ಮನೇಲಿ ಒಬ್ರು ಬರ್ತಾರೆ ದೊಡ್ಡವರು, ಬಂದ್ಬಿಟ್ಟು ಹೇಳ್ತಾರೆ, ಯಾಕಲ್ಲ ಇಷ್ಟು ನಿಧಾನಕ್ಕೆ ಊಟ ಮಾಡ್ತೀಯಾ, ಬೇಗ ತಿನ್ಬಿಟ್ಟು ಹೋಗು ಕೆಲ್ಸಕ್ಕೆ ಅಂತ ಹೇಳ್ತಾರೆ. <laughs> ಇದಕ್ಕೆ ನೀವೇನ್ ಹೇಳ್ತೀರಾ? ಹಾ, ನಿಮ್ಗೆ ಈ ತರ ಆಗಿದ್ರೆ ಕಾಮೆಂಟ್.